ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. 29ನೆಯ ಸೂತ್ರ. ತತಃ ಪ್ರತ್ಯಕ್ಷೇತನ ಅಧಿಗಮೋಪ ಅಂತರಾಯ ಅಭಾವಶ್ಚ. ಇದು ಬಹಳ ವಿಶೇಷವಾದಂತಹ ಸೂತ್ರನೇ. ತತಃ ಅದರಿಂದ, ಯಾವುದರಿಂದ, ತದ್ಜಪಸ್ತದ ಅರ್ಥಭಾವನಂ ಅಂತ ಏನು 28ನೇ ಸೂತ್ರದಲ್ಲಿ ಹೇಳಿದ್ರಲ್ಲ, ಅಂದರೆ ಓಂಕಾರವನ್ನು ಅರ್ಥಸಹಿತವಾಗಿ ಮತ್ತು ಅದರ ಭಾವವನ್ನು ತಿಳಿದುಕೊಂಡು ಅಥವಾ ಅದರ ಭಾವದಲ್ಲಿ ತಲ್ಲೀನನಾಗಿ ಜಪ ಮಾಡೋದ್ರಿಂದ ಏನು ಪ್ರಯೋಜನ ಆಗತ್ತಪ್ಪ ಅಂತಂದರೆ, ಓಂಕಾರದ ಅರ್ಥವನ್ನು ತಿಳಿದುಕೊಂಡು ಜಪ ಮಾಡುವುದರಿಂದ ಏನು ಪ್ರಯೋಜನ ಆಗುತ್ತೆ ಅಂದರೆ, ಅದರಿಂದ ತತಃ 29ನೇ ಸೂತ್ರ ಹೇಳ್ತಾರೆ. ಇಲ್ಲಿ ವ್ಯಾಖ್ಯಾನ ಬರೆಯೋರು ಈಶ್ವರ ಪ್ರಣಿಧಾನದಿಂದ ಅಂತ ಬರೆದಿದ್ದಾರೆ. ತತಃ ಅನ್ನೋದಕ್ಕೆ ಈಶ್ವರ ಪ್ರಣಿಧಾನದಿಂದ. ಕೇವಲ ಈಶ್ವರ ಪ್ರಣಿಧಾನ ಒಂದೇ ಸಾಕಾಗೋದಿಲ್ಲ. ಅಂದರೆ ದೇವರಿದ್ದಾನೆ, ನನಗೆ ದೇವರಲ್ಲಿ ಬಹಳ ಶ್ರದ್ಧೆ ಇದೆ, ನಾನು ದೇವರ ಒಂದು ಅಂಶ, ಕೇವಲ ಈ ತಿಳುವಳಿಕೆಯಿಂದ ಮಾತ್ರ ಈಶ್ವರ ಪ್ರಣಿಧಾನ ಆಗಲ್ಲ, ಅಂದರೆ ಯೋಗ ಸಾಧ್ಯ ಆಗೋದಿಲ್ಲ. ಅಥವಾ ಮೇಲಿಂದ ಮೇಲೆ ಅದನ್ನು ಜಪ ಮಾಡೋದ್ರಿಂದನೂ ಅದನ್ನು ನೆನಪು ಮಾಡ್ಕೊಳ್ಳೋದ್ರಿಂದ ಅಷ್ಟೇ ಆಗೋದಿಲ್ಲ. ಓಂಕಾರವನ್ನು ಭಕ್ತಿಪೂರ ಪುರಸ್ಸರವಾಗಿ ಜೊತೆಗೆ ಯುಕ್ತಿಯಿಂದ ಅದನ್ನು ನಾವು ಅರ್ಥ ಮಾಡ್ಕೋಬೇಕಿಲ್ಲಿ. ಭಕ್ತಿ ಮತ್ತು ಯುಕ್ತಿ ಎರಡೂ ಬೇಕು ಅಂತ ಹೇಳ್ತಾರೆ. ಈಶ್ವರ ಪ್ರಣಿಧಾನ ಅನ್ನುವಂಥದ್ದು ಭಕ್ತಿ ಆದರೆ ಅದನ್ನು ಏನು ಉಸುರುಗತ ಮಾಡಿಕೊಂಡು ಪ್ರಾಣಗತ ಮಾಡಿಕೊಂಡು ಜಪಿಸಿ ಅದರಿಂದ ಮಾನಸಿಕ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ತೀವಲ್ಲ, ಅದು ಯುಕ್ತಿ ಅಂತ ಅನ್ನಿಸ್ಕೊಳ್ಳುತ್ತೆ. ತತಃ ಅದರಿಂದ ಪ್ರತ್ಯಕ್ಷೇತನಾಧಿ ಗಮೋಪ, ಇಲ್ಲಿಗೆ ನಿಲ್ಲಿಸ್ಕೋಬೇಕು. ಅಧಿಗಮೋಪ, ಉಪ ಅಂದರೆ ಸಮೀಪ, ಹತ್ತಿರ, ಅಧಿಗಮ ಅಂದರೆ ಬರುವುದು, ಆಗಮಿಸುವುದು. ಯಾವುದರ ಸಮೀಪ ಆಗಮಿಸುವುದು? ಪ್ರತ್ಯಕ್ಷೇತನ, ಪ್ರತ್ಯಗಾತ್ಮ, ಚೇತನ ಅಂದರೆ ಆತ್ಮ ಅಂತ ಅರ್ಥ.
ಪ್ರತ್ಯಗಾತ್ಮ ಅಂದರೆ ಪ್ರತಿಯೊಬ್ಬರಲ್ಲಿಯೂ ಇರುವಂಥ ಆತ್ಮಸ್ವರೂಪ. ಅಂದರೆ ಪರಮಾತ್ಮ ಮತ್ತು ಜೀವಾತ್ಮ ಬೇರೆ ಬೇರೆ ಅಲ್ಲ. ಅಂದರೆ ಪೊಟೆನ್ಷಿಯಲಿ ಸತ್ವಸಾರದ ದೃಷ್ಟಿಯಿಂದ ಅದು ಸಚ್ಚಿದಾನಂದನೇ, ಇದು ಸಚ್ಚಿದಾನಂದನೇ. ಆದರೆ ದೇಹದಲ್ಲಿ ಅದು ಇರೋದ್ರಿಂದ, ಜೀವದಲ್ಲಿ ಬಂಧನವಾಗಿರೋದ್ರಿಂದ ಅದು ಪ್ರತ್ಯಗಾತ್ಮ ಅಂತ ಅನ್ನಿಸ್ಕೊಳ್ಳುತ್ತೆ, ಅದು ಈಶ್ವರ ಪರಮಾತ್ಮ ಅಂತ ಅನ್ನಿಸ್ಕೊಳ್ತಾನೆ. ವಿಶ್ವಾತ್ಮಕ ಚೈತನ್ಯಕ್ಕೆ ಪರಮಾತ್ಮ ಅಂತ ಕರೆದ್ರೆ, ದೇಹಗತ ಚೈತನ್ಯಕ್ಕೆ ಜೀವಾತ್ಮ ಅಂತ ಕರಿಬೇಕು. ಆ ಜೀವಾತ್ಮಕ್ಕೆ ಪ್ರತ್ಯಗಾತ್ಮ ಅಂತ ಕರೀತಾರೆ. ಅದನ್ನು ಇಲ್ಲಿ ಪತಂಜಲಿಗಳು ಪ್ರತ್ಯಕ್ಷೇತನ ಅಂತ ಕರೆದಿದ್ದಾರೆ. ಈ ಪ್ರತ್ಯಕ್ಷೇತನದ ಸಮೀಪ ಬಂದ ಹಾಗೆ ಮನಸ್ಸು ಸಮೀಪ ಬರೋದು, ಅದೇ ಸಮಾಧಿ. ಸಮಾಧಿ ಅಂತ ಬುದ್ಧಿ ಅಥವಾ ಮನಸ್ಸು ಎರಡೂ ಆತ್ಮಕ್ಕೆ ಸಮೀಪ ಬಂದ ಹಾಗೆ. ಅಂದರೆ ಆತ್ಮಕ್ಕೆ ಸಮೀಪ ಬರೋದು ಅಂದ್ರೆ ಏನು? ಎಲ್ಲೂ ಹೋಗಿರಲ್ಲ, ಅವೇನು ದೂರ ಇರಲ್ಲ. ಆದರೆ ಅದರ ಹಿಂದೆ ಆತ್ಮಶಕ್ತಿಯಿಂದನೇ ಕೆಲಸ ಮಾಡ್ತಿರೋದು. ಮನಸ್ಸಾಗಲಿ, ಬುದ್ಧಿ ಆಗಲಿ, ಚಿತ್ತ ಆಗಲಿ, ಅಹಂಕಾರ ಆಗಲಿ, ಆತ್ಮಶಕ್ತಿ ಇಲ್ಲದೆ ಹೋದರೆ ಏನೂ ಕೆಲಸ ಮಾಡಲ್ಲ. ಆದರೆ ಏನಪ್ಪ ಪ್ರಯೋಜನ ಅಂದರೆ, ಹೇಗೆ ಸಮೀಪ ಬರುತ್ತೆ ಅಂದರೆ, ಆತ್ಮಶಕ್ತಿಯನ್ನು ಹೆಚ್ಚಾಗಿ ಅಳವಡಿಸ್ಕೊಳ್ಳುತ್ತೆ. ಕರ್ಮ ಬಂಧನದಿಂದ ಬಂದಂತಹ ದೈಹಿಕ ನ್ಯೂನ್ಯತೆಗಳನ್ನು ಕಡಿಮೆ ಮಾಡಿಕೊಂಡು, ದೈಹಿಕ ತೊಂದರೆಗಳನ್ನು ಕಡಿಮೆ ಮಾಡಿಕೊಂಡು, ಈ ಆತ್ಮಕ್ಕೆ ಯಾರ ಬುದ್ಧಿ ಸಮೀಪ ಆಗ್ತಾ ಆಗ್ತಾ ಹೋಗುತ್ತೆ, ಅವು ಆವಾಗ ಅಂತರಾಯ ಅಭಾವಶ್ಚ. ಅಂತರಾಯಗಳು ಅಂದರೆ ಅಡಚಣೆಗಳು, ತೊಂದರೆಗಳು. ಅಂದರೆ ಯೋಗ ಸಾಧನೆಗೆ ತೊಂದರೆಗಳು ಇದ್ದಾವೆ. ಯೋಗ ಸಾಧನೆ ಮಾಡ್ತೀವಿ ಅಂತ ಹೊರಟ ಕ್ಷಣಕ್ಕೆ ಎಲ್ರಿಗೂ ಯೋಗ ಸಾಧನೆಯನ್ನು ಸಿದ್ಧಿಸ್ಬಿಡಲ್ಲ, ಒಮ್ಮೆಗೆ ಸಿದ್ಧಿಸೋದಿಲ್ಲ. ಎಲ್ರಿಗೂ ಅಲ್ಲ, ಯೋಗ್ಯರಾದಂಥವ್ರಿಗೂ ಕೂಡ. ಈಗೇನು ಲೌಕಿಕದಲ್ಲಿದ್ದಾಗ ಅಥವಾ ವೈರಾಗ್ಯ ಮಾರ್ಗಕ್ಕೆ ಬರೋಕ್ಕೆ ಮುಂಚೆ, ಯೋಗಾಭ್ಯಾಸಿ ಆಗೋದಕ್ಕೆ ಮುಂಚೆ ಅವನು ಬಹಳ ಬುದ್ಧಿವಂತ, ಅವನು ಬಹಳ ಏಕಾಗ್ರಶೀಲ, ಅವನು ಏನು ಸಾತ್ವಿಕ ಸಂಪನ್ನ, ಸದ್ಗುಣ ಸಂಪನ್ನ ಅನ್ನಿಸ್ಕೊಂಡವನು ಕೂಡ ಯೋಗ ಸಾಧನೆಗೆ ತೊಡಗಿದಾಗ, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ನಾವು. ಯೋಗ ಸಾಧನೆಗೆ ನೀವು ಯಾವಾಗ ತೊಡಗ್ತೀರಾ ಆವಾಗ ಅಂತರಾಯಗಳ ಪರಿಚಯ ಆಗುತ್ತೆ. ಅಲ್ಲಿವರೆಗೂ ನಿಮ್ಗೆ ಅಂತರಾಯಗಳು ಕಾಡ್ತವೆ ಅಂತ ಅನ್ಸೋದೇ ಇಲ್ಲ. ಅದಕ್ಕೆ ಬಹಳ ಜನ ಹೇಳ್ತಿರ್ತಾರೆ, ಅಪ್ಪವ್ರೆ ನಾವು ಮೊದಲು ಭಾಳ ಚೆನ್ನಾಗಿದ್ದೀವಿ ರೀ, ಈ ಪೂಜೆ ಶುರು ಮಾಡ್ಕೊಂಡ್ಮೇಲೆ, ಯೋಗ ಶುರು ಮಾಡ್ಕೊಂಡ್ಮೇಲೆ ನಮಗೆ ತೊಂದರೆಗಳು ಜಾಸ್ತಿ ಅನ್ನಿಸ್ತಾವಲ್ರಿ ಅನ್ನಿಸ್ತಾರೆ. ಹೇಳೋರುಂಟು ಆ ಥರ ಕೆಲವರು ಹೇಳೋದುಂಟು. ಯಾಕೆ ಅಂದರೆ ಮೊದಲು ನೀವು ಆ ಪ್ರಯತ್ನನೇ ಪಟ್ಟಿರಲಿಲ್ಲ.
ಉದಾಹರಣೆಗೆ, ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. ನಿಮ್ಮ ಶರೀರ ಸಣ್ಣ ಹುಡುಗರಿಂದ 6:30 ಗಂಟೆ 7 ಗಂಟೆಗೆ ಎದ್ದು ರೂಢಿ ಮಾಡ್ಕೊಂಡ್ಬಿಟ್ಟಿರುತ್ತೆ. ಯಾವಾಗ ನೀವು 5:30 ಗಂಟೆಗೆ ಎದ್ದೇಳಕ್ಕೆ ಶುರು ಮಾಡಬೇಕು ಅಂತೀರ, 5 ಗಂಟೆಗೆ ಎದ್ದೇಳಕ್ಕೆ ಶುರು ಮಾಡಬೇಕು ಅಂತೀರಾ, ಆವಾಗ ನಿಮಗೆ ನಿದ್ದೆ ಬರೋಕ್ಕೆ ಶುರು ಆಗುತ್ತೆ ಅಷ್ಟೇ. 7 ಗಂಟೆವರೆಗೂ ಮಲ್ಕೊಂಡಿದ್ರೆ ನಿದ್ದೆ ಬರಲಿ ಬಿಡಲಿ, ಹಾಸಿಗೆ ಮೇಲೆ ಇರ್ತೀರಿ, ಆರಾಮ ಅನ್ನಿಸ್ತದೆ, ಎದ್ದು ಕೂಡಲೇ ಉತ್ಸಾಹ ಅನ್ನಿಸ್ತದೆ. ಆಮೇಲೆ ಏನು ಯೋಗಾಭ್ಯಾಸ ಮಾಡೋಂಗಿಲ್ಲ ಬಿಡೋಂಗಿಲ್ಲ, ಕೈ ಕಾಲು ಮುಖ ತಕ್ಕೊಂತೀರಿ, ಏನೋ ಒಂದಿಷ್ಟು ವಾಕಿಂಗ್ ಮಾಡ್ದಂಗೆ ಮಾಡಿ ಅಥವಾ ಏನೋ ಕೆಲಸ ಮಾಡ್ಕೊಂಡಂಗೆ ಮಾಡಿ ತಿಂಡಿ ತಿಂದು ನಿಮ್ಮ ಕೆಲಸಕ್ಕೆ ನೀವು ಹೋಗ್ತಿದ್ರಿ ಇಷ್ಟು ದಿವಸ. ಯಾವಾಗ ನೀವು 5 ಗಂಟೆಗೆ ಎದ್ದೇಳಬೇಕು, ಸ್ನಾನ ಮಾಡಬೇಕು ಅಂತ ಹೊರಡ್ತೀರಿ, ಆವಾಗ ನಿದ್ದೆ ಕಾಟ ಶುರುವಾಗುತ್ತೆ ಇಷ್ಟೇ. ನಮಗೆ ಮೊದಲು ನಿದ್ದೆ ಕಾಡ್ತಾನೆ ಇರಲಿಲ್ಲ ರೀ, ಇವಾಗ ನಿದ್ದೆ ಕಾಟ ಶುರುವಾಗಿದೆಯಲ್ಲ ಅಂದರೆ ಕಾರಣ ಏನು ಅಂದರೆ, ಅಲ್ಲಿ ನೀನು ನಿದ್ದೆಯನ್ನು ಗೆಲ್ಲುವ ಪ್ರಯತ್ನವನ್ನು ಮಾಡ್ತಾ ಇದ್ದೀಯಾ, ನಿದ್ದೆಯನ್ನು ಗೆಲ್ಲುವ ಪ್ರಯತ್ನ ಮಾಡ್ತಾ ಇದ್ದೀಯ. ಮೊದಲು ಏಕಾಗ್ರತೆ ಕಡೆ ಗಮನನೇ ಕೊಟ್ಟಿರಲಿಲ್ಲ. ಮನಸ್ಸಿನ ಕಡೆ, ಧ್ಯಾನದ ಕಡೆಗಾಗಲಿ, ನನಗೊಂದು ಮನಸ್ಸಿದೆ ಅದ್ರ ಕಡೆ ಗಮನ ಕೊಡೋಣ ಅಂತ ನೀವು ಚಿಂತನೆ ಮಾಡಿರಲಿಲ್ಲ. ಯಾವಾಗ ಯೋಗಾಭ್ಯಾಸಕ್ಕೆ ತೊಡಗ್ತೀರಿ ಆವಾಗ ಮನಸ್ಸಿನ ಚಂಚಲತೆಯನ್ನು ಗುರುತಿಸೋಕೆ ಶುರು ಮಾಡ್ತೀರ. ಗುರುತಿಸೋಕೆ ಶುರು ಮಾಡಿದ ಕೂಡಲೇ ಆ ಮನಸ್ಸು, ಓ ನನ್ನ ಮನಸ್ಸು ಚೆನ್ನಾಗಿಲ್ಲ ಅಂತ ನಿಮಗೆ ಗೊತ್ತಾಗಕ್ಕೆ ಶುರುವಾಗುತ್ತೆ. ಮೊದಲು ಚೆನ್ನಾಗಿರಲಿಲ್ಲ ಅದು, ಮೊದಲು ಚೆನ್ನಾಗಿರಲಿಲ್ಲ, ಆದರೆ ಅದನ್ನು ನೋಡುವ ಪ್ರಯತ್ನನೇ ಮಾಡಿರಲಿಲ್ಲ ನೀವು. ಆದ್ದರಿಂದ ಯೋಗ ಸಾಧನೆಗೆ ಹೊರಟಾಗ ಅಡಚಣೆಗಳು ಬರ್ತವೆ ಅನ್ನೋದು ಗೊತ್ತಿರ್ಬೇಕು ನಮಗೆ. ನಾವೆಲ್ಲ ಅಧ್ಯಾತ್ಮ ಕ್ಷೇತ್ರಕ್ಕೆ ಬಂದಾಗ ಏನು ಅಂದ್ಕೊಂಡ್ಬಿಟ್ಟಿದ್ವಿ ಅಂದರೆ, ಇನ್ನೇನು ತೊಂದರೆ ಇಲ್ಲ ನಮಗೆ, ಯಾವುದ್ರ ಕಾಟ ಇಲ್ಲ, ಆಮೇಲಿಂದ ನಾವೆಲ್ಲ ಆನಂದವಾಗಿರ್ತೀವಿ, ಇನ್ನು ಆಮೇಲೆ ಬೇಗ ಎದ್ದೇಳ್ತೀವಿ, ಸಾಧನೆ ಮಾಡ್ತೀವಿ, ಒಟ್ಟ ತೊಂದರೆನೇ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಯಾವಾಗ ಸಾಧನೆಗೆ ತೊಡಕೊಂಡ್ವಲ್ಲ, ಒಂದೊಂದೇ ಒಂದೊಂದೇ ತೊಂದರೆಗಳು ಗೊತ್ತಾಗ್ತವೆ, ಅಥವಾ ಒಟ್ಟಿಗೆ ತೊಂದರೆಗಳು ಮುಕ್ಕರ್ತವೆ, ಬಂದು ಮುತ್ತುತ್ತವೆ. ಆವಾಗ ಗುರುವಿನ ಸಹಾಯದಿಂದ ಶಿಷ್ಯ ಧೈರ್ಯವನ್ನು ಬೆಳೆಸ್ಕೊಳ್ಬೇಕು ಮತ್ತು ಗುರುವಿನ ಹತ್ರ ಹಂಚ್ಕೊಳ್ಬೇಕು ಸಮಸ್ಯೆಯನ್ನು ಹಂಚ್ಕೋಬೇಕು. ಇಲ್ಲದೆ ಹೋದರೆ ಸಮಸ್ಯೆ ಜಾಸ್ತಿ ಆಕ್ಕೊಂತ ಹೋಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಮುಚ್ಚಿಟ್ಬಿಡ್ತಾರೆ ಸಮಸ್ಯೆಗಳನ್ನ, ಅಥವಾ ಸಾಧನೆನೇ ಬಿಟ್ಬಿಡ್ತಾರೆ. ಸಾಧನೆ ಮಾಡೋಕ್ಕೆ ಹೋಗಲ್ಲ. ಯಾವ ಯೋಗನೂ ಬೇಡ, ಯಾವ ಧ್ಯಾನನೂ ಬೇಡ, ಯಾವ ಅಧ್ಯಾತ್ಮನೂ ಬೇಡ, ಏನು ಬೇಡಪ್ಪ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಮೊದಲು ಹೆಂಗಿದ್ವಲ್ಲ, ದುಶ್ಚಟಗಳಲ್ಲಿದ್ದರೆ ದುಶ್ಚಟ, ಒಂಚೂರು ಗುಟ್ಕ ತಿನ್ನೋದಿದ್ರೆ, ಸಿಗರೇಟ್ ಸೇದೋದಿದ್ರೆ, ಅವನ್ನೆಲ್ಲ ಬಿಟ್ಟಾಗ ನಿಮಗೆ ತೊಡಕುಗಳು ಬರ್ತವೆ ಅನ್ನೋದು ಗೊತ್ತಿರಬೇಕು.
ಯೋಗಾಭ್ಯಾಸಕ್ಕೆ ತೊಡಗಿದಾಗ ಅಂತರಾಯಗಳು ಬರ್ತವೆ ಅನ್ನೋದು ಗೊತ್ತಿರಬೇಕು, ಅಡಚಣೆಗಳು ಬರ್ತವೆ ಅನ್ನೋದು ಗೊತ್ತಿರಬೇಕು. ಗೊತ್ತಿದ್ದರೆ ನೀವು ಅವುಗಳನ್ನು ನಿವಾರಿಸಿಕೊಳ್ಳುವ ಉಪಾಯವನ್ನು ಹುಡುಕ್ತೀರ. ಆ ನಿವಾರಿಸಿಕೊಳ್ಳುವ ಉಪಾಯ ಏನಪ್ಪ ಅಂದರೆ ಪ್ರತ್ಯಕ್ಷೇತನಾಧಿಗಮ ಉಪ. ಅಂದರೆ ಉಪ ಉಪ ಅಂದರೆ ಸಮೀಪ, ಪ್ರತ್ಯಕ್ಷೇತನ ಪ್ರತ್ಯಗಾತ್ಮನ ಸಮೀಪ ಬರುವುದು ಅಂದರೆ ಮನಸ್ಸಿನಲ್ಲಿ ಒಂದು ಚಿಂತನೆ ಮಾಡ್ತಾ ಇರಬೇಕು. ಓಂಕಾರದ ಸ್ಮರಣೆ, ಈಶ್ವರ ಪ್ರಣಿಧಾನ, ಪರಮಾತ್ಮನಿಗೆ ಎಲ್ಲವನ್ನೂ ಸಮರ್ಪಿಸೋದು ಎಲ್ಲ ಸರಿ. ಅದರ ಜೊತೆ ಜೊತೆಗೆ ಒಂದು ನಮಗೆಲ್ಲ ಗೊತ್ತಿರಬೇಕು, ಇವೆಲ್ಲ ಏನು ಬರ್ತಿದಾವಲ್ಲ ಇವು ತಾತ್ಕಾಲಿಕ ಅನ್ನೋದು ಗೊತ್ತಿರಬೇಕು. ನನ್ನ ನಿಜ ಸ್ವರೂಪ ಆತ್ಮಸ್ವರೂಪವೇ. ಚಿದಾನಂದ ರೂಪ ಶಿವೋಹಂ ಶಿವೋಹಂ ಶಂಕರಾಚಾರ್ಯರು ಹೇಳ್ತಾರಲ್ಲ, ಅದು ಪ್ರತಿಯೊಬ್ಬರಿಗೂ ಅನ್ವಯ ಆಗತ್ತೆ. ಅವನೆಷ್ಟೇ ತಾಮಸ ಜೀವಿ ಇರಲಿ, ಎಷ್ಟೇ ಕೆಟ್ಟ ಮನುಷ್ಯ ಇರಲಿ, ಎಷ್ಟೇ ಆಲಸ್ಯ ಇರಲಿ, ಎಂಥವನೇ ಇದ್ರೂ ಕೂಡ ಒಳಗಡೆ ಪ್ರತ್ಯಗಾತ್ಮ ಇದೆ, ಪ್ರತಿಯೊಬ್ಬರಿಗೂ ಜೀವಾತ್ಮ ಇದೆ. ಅದಕ್ಕೆ ನೀವು ಬದುಕಿದ್ದೀರ. ಒಂದು ವೇಳೆ ಆ ಪ್ರತ್ಯಗಾತ್ಮ ಇಲ್ಲದೆ ಹೋಗಿದ್ರೆ, ಆ ಜೀವಾತ್ಮ ಇಲ್ಲದೆ ಹೋಗಿದ್ರೆ ನೀವು ಬದುಕ್ತಾನೆ ಇರಲಿಲ್ಲ. ಆ ವಿಶ್ವಾಸ, ಅದೇ ಆತ್ಮವಿಶ್ವಾಸ ಅಂತ ಹೇಳೋದು. ಎಂತಹ ತೊಂದರೆಗಳು ಬರಲಿ, ಎಂತಹ ಸಮಸ್ಯೆಗಳೇ ಬರಲಿ, ಏನೇ ತೊಡಕುಗಳು ಬಂದರೂ ಕೂಡ, ಎಂಥ ಅಡಚಣೆಗಳು ಬಂದರೂ ಆ ಅಡಚಣೆಯ ಪ್ರವಾಹದಲ್ಲಿ ಕೊಚ್ಚಿ ಹೋಗಬಾರ್ದು. ನಾವು ಯೋಗಾಭ್ಯಾಸವನ್ನು ಬಿಟ್ಬಿಡಬಾರ್ದು. ಆವಾಗ ನಮ್ಮ ಮನಸ್ಸಿಗೆ ಹೇಳ್ತಾ ಇರಬೇಕು, ನೀನು ಚಿಂತೆ ಮಾಡಬೇಡ, ನೀನು ಭಯಪಡಬೇಡ, ನಿನ್ನ ಸ್ವರೂಪ ಆತ್ಮಸ್ವರೂಪನೇ ಇದೆ, ನಿನ್ನ ಮೂಲ ಪರಮಾತ್ಮನೇ ಆಗಿದ್ದಾನೆ. ಈಗ ತಾತ್ಕಾಲಿಕವಾಗಿ ನಿನಗೆ ಅಡಚಣೆಗಳು ಬಂದಿದೆ, ರೋಗಗಳು ಬಂದಿದೆ, ತಾತ್ಕಾಲಿಕವಾಗಿ ನಿನಗೆ ವಿಕಲಾಂಗತೆ ಬಂದಿದೆ, ಅಂಗವಿಕಲತೆ ಬಂದಿದೆ, ಆದರೆ ನೀವೆಲ್ಲರೂ ಆತ್ಮಸ್ವರೂಪಿಗಳು. ಇದೆ ಈ ಸೂತ್ರದ ಬಹಳ ಮುಖ್ಯವಾದ ಅಂಶ. ಆದರೆ ದುರ್ದೈವ ಅಂದರೆ ಮೂರು ಜನರ ವ್ಯಾಖ್ಯಾನವನ್ನು ನಾನು ಓದ್ತಾ ಇದ್ದೀನಿ. ಅವ್ರು ಮೂರು ಜನರು ವ್ಯಾಖ್ಯಾನ ಬರೆಯುವಾಗ ಏನು ಮಾಡಿದ್ದಾರೆ ಅಂದರೆ, ತಮ್ಮ ಹಿಂದಿನವರ ವ್ಯಾಖ್ಯಾನದ ರೀತಿಗೆ ಅಂಟ್ಕೊಂಡ್ಬಿಟ್ಟಿದ್ದಾರೆ ಅವರು. ಹೊಸದಾಗಿ ತಮ್ಮ ಸ್ವಾನುಭವವನ್ನು ಬಳಸ್ಕೊಂಡು ತಿಳಿಯುವ ಹಾಗೆ ಬರೆದಿಲ್ಲ. ಅದಕ್ಕೆ ಈ ಪತಂಜಲಿ ಯೋಗ ಸೂತ್ರವನ್ನು ಓದುವಾಗ ಮೊದಲಿಗೆ ನೀವು ಓದಕ್ಕೆ ಹೋದ್ರಿ ಅಂದರೆ ಏನೂ ಗೊತ್ತಾಗಲ್ಲ. ಗುರುಗಳ ಸಹಾಯ ಇಲ್ಲದೆ ಹೋದರೆ, ಅದನ್ನು ನಾವು ಸೂತ್ರಗಳ ಬಗ್ಗೆ ಪ್ರವಚನ ಕೇಳದೆ ಹೋದರೆ ಇದನ್ನು ಓದೋಕ್ಕಾಗಲ್ಲ ಬಿಡಪ್ಪ, ಇದು ನಮಗಲ್ಲ, ಸುಮ್ಮನೆ ನಾವು ಕೆಲವು ಆಸನ ಮಾಡ್ಕೊಂಡು ಹೊರಟೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತೀರ. ಆದರೆ ನಿಜವಾಗಿ ಈ ಸೂತ್ರಗಳಿದಾವಲ್ಲ, ಬಹಳ ಅದ್ಭುತ, ಬಹಳ ಅದ್ಭುತ. ಯಾಕಂದರೆ ಇಲ್ಲಿ ಪತಂಜಲಿಗಳು ಹೇಳ್ತಾ ಇರೋದು, ನೀನು ಆತ್ಮಸ್ವರೂಪನೇ ಇದ್ದೀಯಪ್ಪ. ಪ್ರತ್ಯಕ್ಷೇತನ, ಪ್ರತ್ಯಗಾತ್ಮ ಸ್ವರೂಪ ಇದೆಯಾ, ಅದರ ಸಮೀಪಕ್ಕೆ ಬಾ. ಅಧಿಗಮೋಪ ಅಂತರಾಯ ಅಭಾವಶ್ಚ. ಅದರ ಸಮೀಪಕ್ಕೆ ಬರೋದು ಅಂದರೆ ಅದನ್ನು ಧ್ಯಾನಿಸೋದು, ಅದನ್ನು ಸ್ಮರಿಸೋದು, ಮತ್ತೆ ಮತ್ತೆ ಅದನ್ನು ಜ್ಞಾಪಕ ಮಾಡ್ಕೊಳ್ಳೋದು. ಪ್ರಾರ್ಥನೆ, ಪೂಜೆ, ಸತ್ಸಂಗ ಇರೋದು ಇದಕ್ಕೋಸ್ಕರನೇ. ಪ್ರಾರ್ಥನೆ ಪೂಜೆ ಮಾಡೋದ್ರಿಂದ ಏನೋ ಸಿದ್ಧಿ ಆಗ್ಬಿಡುತ್ತೆ, ನಮಗೇನೋ ಬಡವರಿದ್ದವ್ರು ಶ್ರೀಮಂತರಾಗ್ಬಿಡ್ತೀವಿ. ಲೌಕಿಕರು ಅದನ್ನೇ ಬಯಸೋದು. ಲೌಕಿಕರು ಯೋಗ ಸಾಧನೆಗೆ ಅನುಕೂಲಕರ ಆಗತ್ತೆ ಅಂತ ಯಾರೂ ಬಯಸಲ್ಲ. ನಮಗೆ ಹೆಚ್ಚು ಹೆಚ್ಚು ಸಂಪಾದನೆ ಬರಬೇಕು. ಸಂಪಾದನೆ ಅವರು ದುಡಿತಾ ಇರೋದ್ರಿಂದ ಬರ್ತಾ ಇದೆ, ದುಡಿತಾ ಇರೋದ್ರಿಂದ ಬರ್ತಾ ಇದೆ. ಪ್ರಾರ್ಥನೆ ಪೂಜೆ ಇರೋದು ನಮ್ಮ ಆತ್ಮಶಕ್ತಿಯನ್ನ ನಾವು ಜ್ಞಾಪಕ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ, ನಮ್ಮ ಆತ್ಮಶಕ್ತಿಯನ್ನ ವಿಸ್ತೀರ್ಣ ಮಾಡ್ಕೊಳ್ಳೋದಕ್ಕಾಗಿ ಪ್ರಾಣಾಯಾಮ ಇರೋದು. ಬರೀ ಪ್ರಾರ್ಥನೆ ಪೂಜೆಯಿಂದ, ಈಶ್ವರ ಪ್ರಣಿಧಾನದಿಂದ ಆತ್ಮಶಕ್ತಿ ಹೆಚ್ಚಾಗಲ್ಲ, ಆತ್ಮಶಕ್ತಿ ಹೆಚ್ಚಾಗಲ್ಲ. ಆತ್ಮಶಕ್ತಿ ಹೆಚ್ಚಾಗಬೇಕಾದ್ರೆ ನಾವು ಪದೇ ಪದೇ ಅದನ್ನು ಜ್ಞಾಪಿಸ್ಕೊಳ್ತಾ ಇರಬೇಕು, ಪ್ರಾಣಾಯಾಮ ಮಾಡ್ತಾ ಇರಬೇಕು, ವ್ಯಾಯಾಮ ಯೋಗಾಸನಗಳನ್ನು ಮಾಡ್ತಾ ಇರಬೇಕು. ಜೊತೆಗೆ ಬೆಳಗ್ಗೆ ಬೇಗ ಏಳೋದಿರ್ಬೋದು, ಸಾಧನೆ ಇರ್ಬೋದು, ಇದನ್ನೆಲ್ಲ ಮಾಡ್ತಾ ಇದ್ದರೆ ಮಾತ್ರ ಆತ್ಮಶಕ್ತಿ ಜಾಸ್ತಿ ಆಗುತ್ತೆ. ಪ್ರತ್ಯೇಕ ಆತ್ಮನ ಸಮೀಪಕ್ಕೆ ನಾವು ಬರ್ತೀವಿ, ನಮ್ಮ ಮನಸ್ಸು ಬರ್ತದೆ. ಆವಾಗ ಅಂತರಾಯ ಅಭಾವಶ್ಚ, ಅಂತರಾಯಗಳು ನಿವಾರಣೆ ಆಗ್ತವೆ. ಅಭಾವ ಅಂದರೆ ಕೊರತೆ ಆಗ್ತವೆ, ಅವುಗಳು ಕಡಿಮೆ ಆಗ್ತವೆ. ಕಡಿಮೆ ಅಂತ ತಗೋಬೇಕು ನಾವಿಲ್ಲಿ, ಕೊರತೆ ಅಂತ ತಗೊಳೋಕ್ಕಿಂತ ಕಡಿಮೆ ಆಗ್ತಾ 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 ಬರ್ತವೆ. ಆ ಅಂತರಾಯಗಳು ಯಾವ್ಯಾವುದು ಅದನ್ನು ಮುಂದಿನ ಸೂತ್ರದಲ್ಲಿ ಹೇಳ್ತಾರೆ. ಅಂತರಾಯಗಳು ಯಾವ್ಯಾವುದು ಅಂತಕ್ಕಂಥದ್ದನ್ನು ಮುಂದಿನ ಸೂತ್ರದಲ್ಲಿ ಹೇಳ್ತಾರೆ. 9 ಅಂತರಾಯಗಳಿದ್ದಾವೆ. ಅದನ್ನು ಒಂದೊಂದೇ ಒಂದೊಂದೇ ಒಂದೊಂದು ದಿವಸನೂ ನೋಡೋಣ. ಆ 9 ನೋಡೋದಕ್ಕೂ ಕೂಡ ಒಂದೊಂದು ದಿವಸ ಬೇಕಾಗತ್ತೆ ಅಂತ ಕಾಣುತ್ತೆ. 30ನೇ ಸೂತ್ರ ಅದು ಒಂದು 4-5 ದಿವಸ ಆಗ್ಬೋದು ಅಥವಾ 5-6 ದಿವಸ ಆಗ್ಬೋದು. 29ನೇ ಸೂತ್ರ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾವು ಓಂಕಾರ ಜಪ ಮಾಡೋದ್ರಿಂದ, ಆಮೇಲೆ ಭಕ್ತಿ ಮಾಡೋದ್ರಿಂದ, ಭಕ್ತಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ ನಾವು ಏನಾಗತ್ತಪ್ಪ, ಪ್ರತ್ಯೇಗಾತ್ಮನ ಸಮೀಪಕ್ಕೆ ಬರ್ತೀವಿ. ನಾವು ಆತ್ಮಸ್ವರೂಪಿಗಳನ್ನುವ ಪ್ರಜ್ಞೆ ಸ್ವಲ್ಪ ಮಟ್ಟಿಗೆ ಉಂಟಾಗತ್ತೆ. ಅದನ್ನು ಉಂಟು ಮಾಡ್ಕೊಳ್ಬೇಕು ಪ್ರಯತ್ನ ಪಟ್ಟು. ನಾವೆಲ್ಲ ಆತ್ಮಸ್ವರೂಪಿಗಳೇ ಇದ್ದೀವಿ. ಆದ್ದರಿಂದ ಈ ಅಂತರಾಯಗಳು, ಈ ಅಡಚಣೆಗಳು ತಾತ್ಕಾಲಿಕ, ಇವು ನಮ್ಮನ್ನು ಉದ್ಧರಿಸೋಕ್ಕೋಸ್ಕರನೇ ಬಂದಿದ್ದಾವೆ, ಬರ್ತಾ ಇದ್ದಾವೆ. ಅದನ್ನು ನಿವಾರಿಸಿಕೊಳ್ಳುವ ಉಪಾಯವನ್ನು ಗುರುಗಳಿಂದ ಪಡೆಯೋಣ ಅನ್ನುವಂತಹ ಆ ಆತ್ಮವಿಶ್ವಾಸ, ಒಂದೇ ಮಾತಲ್ಲಿ ಹೇಳಬೇಕಾದ್ರೆ 29ನೇ ಸೂತ್ರ ನಮಗೆ ಕಲಿಸೋದು ಆತ್ಮವಿಶ್ವಾಸವನ್ನ. ನಾನು ಆತ್ಮಸ್ವರೂಪವೇ ಇದ್ದೀನಿ, ಆದ್ದರಿಂದ ತೊಂದರೆಗಳಿಗೆ ಹೆದರಬಾರ್ದು, ಅಡಚಣೆಗಳಿಗೆ ಹೆದರಬಾರ್ದು ಅಂತಕ್ಕಂಥದ್ದನ್ನು ಕಲಿಸುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.